Hello dynamic traders, welcome back. ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಎಲ್ಲೆಲ್ಲಿ ಟ್ರೇಡ್ ಆಪರ್ಚುನಿಟಿ ಇತ್ತು ಮತ್ತು ನಾವು ಎಲ್ಲೆಲ್ಲಿ ಈಸಿಯಾಗಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ನಾನು ಇವಾಗ ನಿಫ್ಟಿಯಲ್ಲಿ ಇದ್ದೀನಿ. ನೋಡಿ, ನಿಫ್ಟಿಯಲ್ಲಿ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ಮಾರ್ಕೆಟ್ ನಮಗೆ ನಿಫ್ಟಿ ಅಪ್ಸೈಡ್ ಮೂವ್ ಆಗೋಂಥ ಚಾನ್ಸಸ್ಸು ಜಾಸ್ತಿ ಇದೆ ಅಂತ ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ. ಮಾರ್ಕೆಟ್ ಏನು ಮಾಡ್ತು? ಸ್ವಲ್ಪ ಫರ್ದರ್ ಡೌನ್ ಬಂತು. ಸೊ ಡೌನ್ ಬಂದರೂ ಕೂಡ ನಮಗೆ ಇಲ್ಲಿ ರೈಟ್ ಸೈಡ್ ಕಾಣಿಸ್ತಾ ಇದೆಯಾ? ಇಂಟ್ರಾವೀಕ್ ಎಡ್ಜ್ ಪಾಯಿಂಟ್ ಆಗಿದೆ. ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಯಾವಾಗ ನಮಗೆ ಬೆಳಿಗ್ಗೆ ಇಲ್ಲಿ ಓಪನ್ ಆಗಿ ಮಾರ್ಕೆಟ್ ಡೌನ್ ಬಂದರೂ ಕೂಡ ಅದೇ ಟೈಮಲ್ಲಿ ಈ ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಹತ್ರ ಒಂದು ಜಿಗ್ಜಾಗ್ ಬಂತು. ಈ ಜಿಗ್ಜಾಗ್ ಬಂದು ನಮಗೆ ಬೈ ಸಿಗ್ನಲನ್ನು ಕೊಡುತ್ತೆ. ಅಂದರೆ ಯಾವಾಗ ಮಾರ್ಕೆಟ್ ಡೌನ್ ಬರುತ್ತೆ, ಸೊ ಫೈನಲ್ ಆಗಿ ನಮಗೆ ಮೇಯ್ನ್ ಸಪೋರ್ಟ್ ಅಂತ ಇರೋದೇ ಈ ರೈಟ್ ಸೈಡಲ್ಲಿ ಇಂಟ್ರಾವೀಕ್ ಚಾರ್ಟಲ್ಲಿ ಈ ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್. ಓಕೆ, ಅದರಲ್ಲೂ ಕೂಡ ನಮಗೆ ಈ ಪರ್ಪಲ್ ಲೈನೇ ತುಂಬ ಸ್ಟ್ರಾಂಗು. ಯಾಕೆಂದರೆ ಇದು ಬಂದು ಲಾಂಗ್ ಸಿಗ್ನಲ್. ಇದು ಈ ಲಾಂಗ್ ಸಿಗ್ನಲ್ ಸಪೋರ್ಟನ್ನು ತಗೊಂಡು ಮಾರ್ಕೆಟ್ ಎನಿ ಮೂಮೆಂಟ್ ನಮಗೆ ಅಪ್ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ ಅಂತ ನಾನು ತುಂಬ ಸಲ ವೀಡಿಯೋನಲ್ಲಿ ಹೇಳಿದ್ದೀನಿ. ಪರ್ಪಲ್ ಲೈನ್ ಗ್ರೀನ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಯಿತು. ನೋಡಿ, ಇದು ಈ ಲೈನ್ ಕೆಳಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಕ್ಲೋಸ್ ಆಗಿದ ತಕ್ಷಣ ನಾವು ನಾರ್ಮಲಾಗಿ ಏನು ಮಾಡ್ತೀವಿ ಅಂದರೆ ಪುಟ್ ಆಪ್ಷನ್ ಕಡೆ ನಾವು ನೋಡ್ತೀವಿ. ಬಟ್ ಪುಟ್ ಆಪ್ಷನ್ ತಗೊಳ್ಳೋಕ್ಕಿಂತ ಮುಂಚೆ ನಾವು ಬೇರೆ ಯಾವುದಾದ್ರೂ ಒಂದು ಸಿಗ್ನಲ್ ನಮಗೆ ಅಡ್ವಾಗಿದೆಯಾ ಅಂತ ನೋಡ್ತೀವಿ. ಸೊ ಅದೇ ರೀತಿ ನೋಡಿದಾಗ ಏನಾಯಿತು? ಇಲ್ಲಿ ನೋಡಿ, ಇದು ಎಡ್ಜ್ ಪಾಯಿಂಟ್ ಆಗಿ ನಮಗೆ ಇದು ಬಂದು ಸಪೋರ್ಟ್ ತಗೊತಾ ಇತ್ತು. ಸೊ ಈ ಥರ ಇದ್ದಾಗ ನಾವೇನು ಮಾಡ್ತೀವಿ? ನಮ್ಮ ಹತ್ರ ಲಾಂಗ್ ಪೊಸಿಷನ್ ಏನಿರುತ್ತೆ ಅದನ್ನು ಹಾಗೆ ಹೋಲ್ಡ್ ಮಾಡ್ತೀವಿ. ಸೊ ಅದೇ ರೀತಿ ಹೋಲ್ಡ್ ಮಾಡಿದ ತಕ್ಷಣ ಏನಾಯಿತು? ಮಾರ್ಕೆಟ್ ಇಲ್ಲಿಂದ ರಿವರ್ಸಲ್ ಆಯಿತು. ರಿವರ್ಸಲ್ ಆದಾಗ ನೋಡಿ, ಇಲ್ಲಿ ಎಡ್ಜ್ ಪಾಯಿಂಟ್ ಆಯಿತು. ಸೊ ಇಲ್ಲೇನು ಮಾಡ್ತೀವಿ ನಾವು? ಒಳ್ಳೆ ಪ್ರಾಫಿಟಲ್ಲಿ ಇದ್ದಾಗ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಇಲ್ಲೂ ಕೂಡ ಅದೇ ಟೈಮಲ್ಲಿ ಬೇಕಾದರೆ ಪುಟ್ ಆಪ್ಷನ್ ಕೂಡ ಬೈ ಮಾಡ್ಕೊಬೋದು. ಸೊ ಪುಟ್ ಆಪ್ಷನ್ನ ಬೈ ಮಾಡಿದ್ರು ಸ್ವಲ್ಪ ರಿಸ್ಕ್ ಇರುತ್ತೆ. ಯಾಕೆಂದರೆ ನಾವು ಆದಷ್ಟು ಬೇಗ ಪುಟ್ ಆಪ್ಷನಿಂದ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಏನಕ್ಕೆ ಅಂದರೆ ನೋಡಿ, ಮಾರ್ಕೆಟ್ ಬಂದು ಓವರ್ ಆಲ್ ಡೈರೆಕ್ಷನ್ ನಮಗೆ ಅಪ್ಸೈಡ್ ಇರುವಾಗ ನಾವು ಅದನ್ನು ಆಪೋಸಿಟ್ ಟ್ರೇಡ್ ತಗೋಬೇಕಾದ್ರೆ ಆದಷ್ಟು ಬೇಗ ನಾವು ಅದನ್ನು ಎಕ್ಸಿಟ್ ಮಾಡ್ಕೊಳ್ಳೋದ್ರ ಕಡೆ ಗಮನವನ್ನು ಕೊಡಬೇಕು. ಅಂದರೆ ಆದಷ್ಟು ಬೇಗ ನಮ್ಗೆ ಏನು ಪ್ರಾಫಿಟ್ ಬಂದಿರುತ್ತೆ ಅದನ್ನು ಬೇಗ ಸೆಕ್ಯೂರ್ ಮಾಡಿಕೊಂಡು ಮತ್ತೆ ನಾವು ಆ ಡೈರೆಕ್ಷನ್ ಏನಿರುತ್ತೆ, ಮಾರ್ಕೆಟ್ ಡೈರೆಕ್ಷನ್, ಮಾರ್ಕೆಟ್ ಟ್ರೆಂಡ್ ಏನಿರುತ್ತೆ, ಆ ಡೈರೆಕ್ಷನ್ ಕಡೆನೇ ನಾವು ಹೋಗಬೇಕಾಗಿರುತ್ತೆ. ಸೊ ಅದೇ ರೀತಿ ಏನಾಯಿತು ನೋಡಿ, ಇಲ್ಲಿ ನಾವು ಪುಟ್ ಆಪ್ಷನ್ ಈ ಜಿಗ್ಜಾಗ್ ಏನು ಬಂತು ಅಂದರೆ ಈ ಒಂದು ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಸಪೋರ್ಟ್ ತಗೊಳುತ್ತೆ. ಅಂದರೆ ಮಾರ್ಕೆಟ್ ಬಂದು ಯಾವಾಗ ಇಲ್ಲಿಂದ ಮೇಲೋಗುತ್ತೆ, ಸೊ ಇದು ನಮಗೆ ತಡೆಗೋಡೆ ಆಗುತ್ತೆ, ಈ ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನು. ಸೊ ಇದನ್ನ ಸಪೋರ್ಟ್ ತಗೊಂಡು ಏನು ಮಾಡ್ತು? ಫರ್ದರ್ ಡೌನ್ ಬಂತು. ಸೊ ಫರ್ದರ್ ಡೌನ್ ಬಂದರು ನೋಡಿ, ಬಾಟಮಲ್ಲಿ ನಮಗೆ ಈ ರೀತಿ ಜಿಗ್ಜಾಗ್ಗಳು ಬಂತು. ಸೊ ಈ ಜಿಗ್ಜಾಗ್ಗಳು ಬಂದರೆ ಏನು ಅರ್ಥ ಅಂದರೆ ಮತ್ತೆ ಇಲ್ಲಿಂದ ರಿವರ್ಸಲ್ ಆಗೋ ಚಾನ್ಸಸ್ ಇದೆ ಅಂತ ನಮಗೂ ಬಾಟಮಲ್ಲೂ ಕೂಡ ಒಂದು ಸಿಗ್ನಲನ್ನು ಕೊಡುತ್ತೆ. ಸೊ ಈ ಸಿಗ್ನಲ್ ಪ್ರಕಾರ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡಿ ಕಾಲ್ ಆಪ್ಷನ್ ತಗೊಂಡಿದ್ರು ಕೂಡ ನೋಡಿ, ಇಲ್ಲಿವರೆಗೂ ನಾವು ಟ್ರೇಡ್ ತೊಗೊಬೋದಾಗಿತ್ತು. ಓಕೆ, ನೋಡಿ, ಇಲ್ಲಿವರೆಗೂ ಕೂಡ ನಾವು ಈಸಿಯಾಗಿ ಪ್ರಾಫಿಟ್ ಮಾಡ್ಬೋದಾಗಿತ್ತು. ಯಾವಾಗ ಈ ಲಾಂಗ್ ಸಿಗ್ನಲ್ ಮತ್ತು ಮಿಡ್ ಸಿಗ್ನಲ್ ಅಂದರೆ ಈ ಗ್ರೀನ್ ಲೈನ್ ಪರ್ಪಲ್ ಲೈನ್ ಮೇಲ್ಗಡೆ ಕೂಡ ಈ ಕ್ಯಾಂಡಲ್ ಕ್ಲೋಸ್ ಆಯಿತು, ಇದು ನಮಗೆ ಕ್ಲಿಯರ್ ಬೈ ಆಪರ್ಚುನಿಟಿ ಇದು.
ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಪರ್ಪಲ್ ಲೈನ್ ಗ್ರೀನ್ ಲೈನ್ ಮೇಲೆ ಯಾವಾಗ ಈ ಕ್ಯಾಂಡ್ಲು ಕ್ಲೋಸ್ ಆಯಿತು, ಸೊ ಇಲ್ಲಿ ನಾವು ಈಸಿಯಾಗಿ ನಾವು ಕಾಲ್ ಕಡೆ ಟ್ರೇಡನ್ನು ತೊಗೊಬೋದು. ಸೊ ಕಾಲ್ ಕಡೆ ಟ್ರೇಡ್ ತಗೊಂಡಿದ್ರು ಕೂಡ ನೋಡಿ, ರೈಟ್ ಸೈಡಲ್ಲಿ ಟಾಪಲ್ಲೇ ನಮಗೆ DMBOTS signal ಬಂದಿದೆ. ಸೊ ಈ ಸಿಗ್ನಲ್ ಬಂದರೆ ಏನು ಅರ್ಥ ಅಂದರೆ, ಇಲ್ಲಿ ನೀವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳಿ, ನಿಮ್ಗೆ ಏನಾಗಿರುತ್ತೆ ಪ್ರಾಫಿಟ್ ಅದನ್ನು ನೀವು ಇಲ್ಲಿ ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ. ಈ ಟಾಪಲ್ಲೇ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ಬಾಟಮಲ್ಲಿ ನಾನು ಆವಾಗಲೇ ಹೇಳಿದೆ, ಇಲ್ಲಿಂದ ಸಿಗ್ನಲ್ ತಗೊಂಡು ಮೇಲೋಯ್ತು. ಮೇಲೋದಾಗ ಇಲ್ಲೂ ಕೂಡ ನಮಗೊಂದು ಜಿಗ್ಜಾಗ್ ಸಿಗ್ನಲ್ ಬಂತು. ಫರ್ದರ್ ಡೌನ್ ಬಂದಾಗ ಈ ಬಾಟಮಲ್ಲೂ ಕೂಡ ನಮಗೆ ಒಂದು ಜಿಗ್ಜಾಗ್ ಬಂತು, ಅಂದರೆ ಒಂದು ಸಿಗ್ನಲ್ ಬಂತು. ಅದೇ ಟೈಮಲ್ಲಿ ನೋಡಿ, ರೈಟ್ ಸೈಡಲ್ಲೂ ಕೂಡ ಒಂದು ಜಿಗ್ಜಾಗ್ ಬಂದಿದೆ. ಇಲ್ಲೂ ಕೂಡ ಎಡ್ಜ್ ಪಾಯಿಂಟ್ ಆಗಿ ಈ ಜಾಗ ಕಾಣಿಸ್ತಾ ಇದೆ. ಇದು ಫಸ್ಟು ಲೋ ಮಾಡಿದ್ದು, ಮತ್ತೆ ಅಪ್ಪೋಯ್ತು ಬೆಳಿಗ್ಗೆ. ಓಕೆ, ಈ ಟಾಪಲ್ಲಿ ನಮಗೆ ಇಲ್ಲಿ ಸಿಗ್ನಲ್ ಕೊಡ್ತು. ಅಲ್ಲಿಂದ ಫರ್ದರ್ ಡೌನ್ ಬಂದಾಗ ಇಲ್ಲೂ ಸಿಗ್ನಲ್ ಕೊಡ್ತು. ಈ ಸಿಗ್ನಲ್ ಕನ್ಫರ್ಮ್ ತಗೊಂಡು ನಮಗೆ ಮಾರ್ಕೆಟ್ ಮೇಲೋಯ್ತು. ಮೇಲೋಗುವಾಗ ಯಾವಾಗ ಈ ಲಾಂಗ್ ಸಿಗ್ನಲ್, ಮಿಡ್ ಸಿಗ್ನಲ್ ಇಲ್ಲಿ ಕಾಣಿಸ್ತಾ ಇದೆಯಾ, ಲೆಫ್ಟು ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಮೇಲೆ ಯಾವಾಗ ಈ ಕ್ಯಾಂಡಲ್ ಕ್ಲೋಸ್ ಆಯಿತು, ಸೊ ಅಲ್ಲಿಗೆ ಕನ್ಫರ್ಮ್ ಆಯಿತು ಮಾರ್ಕೆಟ್ ಇನ್ನೂ ಫರ್ದರ್ ಅಪ್ಸೈಡ್ ಹೋಗುತ್ತೆ ಅಂತ. ಸೊ ಹಾಗಾದರೆ ನಾಳೆ ನಾವು ಯಾವ ರೀತಿ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಅಂದರೆ, ನೋಡಿ, ಆಲ್ರೆಡಿ ನಮಗೆ ಮಾರ್ಕೆಟ್ ಬಂದು ಒಂದು ಹೊಸ ಹೈ ಇವತ್ತು ಕೂಡ ಮಾಡಿದೆ. ಇವತ್ತು ಕೂಡ ಒಂದು ಹೊಸ ಹೈನ ಮಾಡಿದೆ. ಇನ್ನು ಮಾರ್ಕೆಟ್ ಫರ್ದರ್ ಮೇಲೋಗೋ ಚಾನ್ಸಸ್ಸು ತುಂಬ ಜಾಸ್ತಿ ಇದೆ ನಿಫ್ಟಿಯಲ್ಲಿ. ನೋಡಿ, ಈಗ ಜಸ್ಟ್ ಇವಾಗ 24,800ರಲ್ಲಿ ಇದೆ. ಸೊ ಈಸಿಯಾಗಿ ಮಾರ್ಕೆಟು ಇನ್ನೊಂದು ಫ್ಯೂ ಡೇಸಲ್ಲಿ ನಮಗೆ 25,000ನ್ನು ರೀಚ್ ಮಾಡೋದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ನಮ್ಗೆ ಯಾವುದೇ ಒಂದು ಕಾಜನ್ ಬರ್ತಾ ಇಲ್ಲ. ಟಾಪಲ್ಲಿ ಯಾವುದೇ ಡೈನಮಿಕ್ ಕಾಜನ್ ನಮಗೆ ಮೇಲ್ಗಡೆ ಬರ್ತಾ ಇಲ್ಲ. ಮಾರ್ಕೆಟ್ ಅಲ್ಲಿಂದ ರಿವರ್ಸಲ್ ಬರೋದಕ್ಕೆ ಮೇಲ್ಗಡೆ ಸ್ಟ್ರೆಂತ್ ಯಾವುದು ಕೂಡ ನಮಗೆ ಬರ್ತಾ ಇಲ್ಲ. ಸೊ ಇದರ ಅರ್ಥ ಏನಂದರೆ ಮಾರ್ಕೆಟ್ ಇನ್ನೂ ಅಪ್ಸೈಡ್ ಹೋಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ನಿಫ್ಟಿಯಲ್ಲಿ. ಓಕೆ, ಇನ್ನು ನಾವು ಬ್ಯಾಂಕ್ ನಿಫ್ಟಿ ನೋಡೋದಾದರೆ, ನಿಫ್ಟಿ ನಮಗೆ ಬೆಳಿಗ್ಗೆ ಓಪನ್ ಆಗಿದ ತಕ್ಷಣ ಈ ಪರ್ಪಲ್ ಲೈನ್ ಹತ್ರ ಸಪೋರ್ಟ್ ತಗೊಂತು. ಓಕೆ, ಇಲ್ಲಿಂದ ಮೇಲೋಯ್ತು ಮಾರ್ಕೆಟು. ಇಲ್ಲಿಂದ ಹೋಗಿ ನೋಡಿ, ಆಲ್ರೆಡಿ ಸೈಡ್ ವೇಸಲ್ಲಿದೆ ಮಾರ್ಕೆಟ್ ಬಂದು. ಈ ವೈಟ್ ಲೈನ್ ಕಾಣಿಸ್ತಾ ಇದೆ ನಿಮಗೆ. ಈ ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ಮಾರ್ಕೆಟ್ ಬಂದು ಸೈಡ್ ವೇಸಲ್ಲಿ ಇದೆ ಅಂತ. ಸೊ ಸೈಡ್ ವೇಸಲ್ಲಿ ಇದ್ದಾಗ ನಾವೇನು ಮಾಡ್ಬೇಕಂದ್ರೆ, ಈ ರೀತಿ ಜಿಗ್ಜಾಗ್ ಟು ಜಿಗ್ಜಾಗ್ ಟ್ರೇಡ್ ತಗೊಂಡ್ರು ಕೂಡ ಸಾಕು ನಮಗೆ. ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಬಾಟಮಲ್ಲಿ ಒಂದು ಜಿಗ್ಜಾಗ್ ಬಂತು, ಜೊತೆಗೆ ಲಾಂಗ್ ಸಿಗ್ನಲ್ ಸಪೋರ್ಟು ಕೂಡ ಇದೆ. ಸೊ ಇಲ್ಲಿಂದ ಮೇಲೋಯ್ತು. ಮೇಲೋದಾಗ ನೋಡಿ, ಅಪ್ ಸೈಡಲ್ಲೂ ಕೂಡ ಒಂದು ಜಿಗ್ಜಾಗ್ ಬಂತು. ನಾವು ಇಲ್ಲಿ ತಗೊಂಡಿದ್ರು ಕೂಡ ನಮಗೆ ಇಲ್ಲಿ ಡೌನ್ ಬಂತು. ನೋಡಿ, ಇಲ್ಲೂ ಕೂಡ ಜಿಗ್ಜಾಗ್ ಬಂತು. ನೋಡಿ, ಇಲ್ಲಿಂದ ಮತ್ತೆ ಮೇಲೋಯ್ತು. ಮೇಲೋದಾಗ ಯಾವಾಗ ನಮಗೆ ಈ ID 3ಯಲ್ಲಿ ನಮಗೆ ಬೈ ಕೊಡ್ತು, ID 3ಯಲ್ಲಿ ಈ ಮಿಡ್ ಸಿಗ್ನಲ್ ನಮಗೆ ಬೈ ಕೊಡ್ತು. ಓಕೆ, ಬೈ ಕೊಟ್ಟಿದ ತಕ್ಷಣ ನಮಗೆ ಈ ರೈಟ್ ಸೈಡ್ ಇಂಟ್ರಾವೀಕ್ ಚಾರ್ಟಲ್ಲಿ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ. ಅಂದರೆ ಇಲ್ಲಿ ಜಿಗ್ಜಾಗ್ ಬಂದಿದೆ ಒಂದು. ಇಲ್ಲಿ ಇದರ ಅರ್ಥ ಏನಂದರೆ, ನೋಡಿ, ಲೆಫ್ಟ್ ಸೈಡ್ ಇರೋದು ID3 chart. Okay, ಇದು ಬಂದು ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್ ಇರುತ್ತೆ. ಇದು ರೈಟ್ ಸೈಡ್ ಇರೋದು ಬಂದು intra weak chart. Intra weak ನಮಗೆ 1 ಅವರ್ಗೆ 1 ಕ್ಯಾಂಡಲ್ ಇರುತ್ತೆ. ಓಕೆ, ಇಲ್ಲಿ ಏನಂದರೆ ನಮಗೆ ID3ಯಲ್ಲಿ ಬೈ ಕೊಟ್ಟಿದೆ, ID3ಯಲ್ಲಿ ಬೈ ಆಲ್ರೆಡಿ ಕೊಟ್ಟಿದೆ. ಇವಾಗ ID3 ನಮಗೆ ಬೈ ಕೊಟ್ಟಿದೆ, ಆದರೆ ಇಂಟ್ರಾ ವೀಕ್ ಇನ್ನೂ ಬೈ ಕೊಟ್ಟಿಲ್ಲ. ಓಕೆ, ಅಂದರೆ ನಾಳೆ ನಾವು ಬ್ಯಾಂಕ್ ನಿಫ್ಟಿಲಿ ಫರ್ದರ್ ನಾವು ಒಂದು ಅಪ್ಸೈಡ್ ರ್ಯಾಲಿ ನೋಡಬೇಕಂದ್ರೆ ಈ ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಯಾಕೆಂದರೆ ನಮ್ಗೆ ಆಲ್ರೆಡಿ ID3 by ಕೊಟ್ಟಿರೋದ್ರಿಂದ ನಾವು ಜಸ್ಟ್ ವೆಯ್ಟ್ ಮಾಡ್ತಾ ಇರೋದು ಈ ಇಂಟ್ರಾ ವೀಕ್ ಕೂಡ ನಮಗೆ ಕ್ಲಿಯರಾಗಿ ಬೈ ಕೊಡಲಿ ಅಂತ. ಸೊ ನಾವು ID3 by ಕೊಟ್ಟಾಗಲೂ ಕೂಡ ನಾವು ಪೊಸಿಷನ್ನ ತೊಗೊಬೋದು ಕಾಲ್ ಕಡೆ. ಬಟ್ ಇಂಟ್ರಾ ವೀಕ್ ಕೂಡ ಕನ್ಫರ್ಮ್ ಮಾಡಿದ್ರೆ ಫರ್ದರ್ ನಮಗೆ ಇದು ಕನ್ಫರ್ಮ್ ಮಾಡೋ ರೀತಿಯೇ ಇತ್ತು ಇವತ್ತು. ಅಂದರೆ ಇಲ್ಲಿವರೆಗೂ ಕೂಡ ಬಂದಿತ್ತು ಮಾರ್ಕೆಟು, ಅಂದರೆ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೇ ಮಾರ್ಕೆಟ್ ಟ್ರೇಡ್ ಆಗ್ತಾ ಇತ್ತು. ಬಟ್ ಇದು ಕ್ಲೋಸ್ ಆಗೋ ಅಷ್ಟೊತ್ತಿಗೆ ನಮಗೆ ಡೌನ್ ಸೈಡ್ ಬಂದು ಕ್ಲೋಸ್ ಆಯಿತು. ಸೊ ನಾವು ID3 by ಕೊಟ್ಟಾಗಲೂ ಕೂಡ ಪೊಸಿಷನ್ನ ತಗೊಂಡ್ವಿ. ಅದೇ ರೀತಿ ಇದು ಯಾವಾಗ ಅದು ಬೈ ಕೊಡಲಿಲ್ಲ, ಸೊ ಆವಾಗ ನಾವು ಎಕ್ಸಿಟ್ ಮಾಡ್ಕೊಂಡ್ವಿ. ಬಟ್ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡಬೇಕಂದ್ರೆ ಈ ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಏನು ಕಾಣಿಸ್ತಾ ಇದೆ, ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಬೇಕು ಈ ರೀತಿ ಇಂಟ್ರಾ ವೀಕಲ್ಲಿ ಬ್ಯಾಂಕ್ ನಿಫ್ಟಿ ನಾನು ಹೇಳ್ತಾ ಇರೋದು. ಸೊ ಇದಿಷ್ಟು ಕ್ಲೋಸ್ ಆಯಿತು ಅಂದರೆ ನಮಗೆ ಅವಾಗ ಫರ್ದರ್ ಅಪ್ಸೈಡ್ ನಾವು ಟ್ರೇಡನ್ನು ಈಸಿಯಾಗಿ ತೊಗೊಬೋದು. ಡೌನ್ ಸೈಡ್ ಟ್ರೇಡ್ ತೊಗೊಬೇಕು ಅಂದರೆ ಡೌನ್ ಸೈಡ್ಗೆ ಮಾರ್ಕೆಟ್ ಸೆಂಟಿಮೆಂಟು ತುಂಬ ಕಡಿಮೆ ಇದೆ. ಅಂದರೆ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ತೊಗೊಬೇಕಾದ್ರೆ ಫರ್ದರ್ ಎನಿ ಮೂಮೆಂಟಿಂದನೂ ಕೂಡ ಮಾರ್ಕೆಟ್ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಇದನ್ನು ಒಂದು 2-3 ದಿನದಿಂದನೂ ನಾನು ಹೇಳ್ಕೊತಾ ಬರ್ತಾ ಇದ್ದೀನಿ, ಲಾಸ್ಟ್ ವೀಕಿಂದನೂ ನಾನು ಹೇಳ್ತಾ ಇದ್ದೀನಿ. ಮಾರ್ಕೆಟ್ ಬಂದು ತುಂಬ ಪಾಸಿಟಿವ್ ಸೆಂಟಿಮೆಂಟಲ್ಲೇ ಇದೆ. ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ತೊಗೊಂಡ್ರು ಕೂಡ ಎನಿ ಮೂಮೆಂಟ್ ಅದು ರಿವರ್ಸಲ್ ಆಗಿ ಅಪ್ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಅದರಿಂದ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ತೊಗೊಬೇಕಂದ್ರೆ ಕ್ಲಿಯರಾಗಿ ನಮಗೆ ಸೆಲ್ ಆಪರ್ಚುನಿಟಿ ಇರಬೇಕು. ಅಂದರೆ ಕ್ಲಿಯರಾಗಿ ನಮಗೆ ಪುಟ್ ಆಪ್ಷನ್ ಕಡೆ ಇದ್ದರೆ ಮಾತ್ರ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ತೊಗೊಳ್ಳೋದು. ಅಲ್ಲಿವರೆಗೂ ಕೂಡ ನಾವು ಆದಷ್ಟು ಕಾಲ್ ಕಡೆನೇ ಇಂಟ್ರೆಸ್ಟ್ ಇರ್ತೀವಿ. ಸೊ ಓವರ್ ಆಲ್ ಡೈರೆಕ್ಷನ್ ನೋಡೋದಾದರೆ ನಿಫ್ಟಿ ಬಂದು ನಮಗೆ ತುಂಬ ಪಾಸಿಟಿವಲ್ಲಿದೆ. ಬ್ಯಾಂಕ್ ನಿಫ್ಟಿ ಸ್ವಲ್ಪ ನಮಗೆ ID3ಯಲ್ಲಿ ಬೈ ಕೊಟ್ಟಿದೆ, ಬಟ್ ನಮಗೆ ಇಂಟ್ರಾ ವೀಕ್ ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಸೊ ಇಂಟ್ರಾ ವೀಕ್ ಕೂಡ ನಮಗೆ ಬೈ ಸಿಗ್ನಲನ್ನು ಕೊಟ್ಟರೆ ಫರ್ದರ್ ಅವಾಗ ಬ್ಯಾಂಕ್ ನಿಫ್ಟಿನೂ ಕೂಡ ಒಂದು ರ್ಯಾಲಿ ಕೊಡೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಮಾರ್ಕೆಟ್ನ ಅನಾಲಿಸಿಸ್ ಆಗಿದೆ ಫ್ರೆಂಡ್ಸ್. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.